ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ ನರಸೀಪುರ ತಾಲೂಕಿನ ಗರ್ಗೇಶ್ವರಿ ಗ್ರಾಮದಲ್ಲಿ ದಲ್ಲಾಳಿಗಳಿಂದ ಭತ್ತ ಪಡೆದು ರೈಸ್ ಮಿಲ್ ಮಾಲೀಕರೊಬ್ಬರು ಹಣ ನೀಡಿಲ್ಲ ಎಂಬ ಆರೋಪದ ಹಿನ್ನೆಲೆ ರೈತರು ರೈಸ್ ಮಿಲ್ ಮುಂದೆ ಪ್ರತಿಭಟನೆ ನಡೆಸಿದ ಘಟನೆ ತಾಲೂಕಿನ ಗರ್ಗೇಶ್ವರಿ ಗ್ರಾಮದಲ್ಲಿ ನಡೆದಿದೆ.
ಅಲ್ಲಿ ರಾಚಗೌಡ್ರು, ಹರೀಶ, ಮತ್ತೆ ಮಾಳ ಎಂತದ ಮಾಳವಂಡಿ ಜೌರಿ, ಇವ ಎಂತದ ಗುರ್ಮಲವ್ನ ಯಾವ ಹೇಳಿ ಗುರ್ಮಲಣ್ಣ, ಇವ್ ನಿಮ್ದು ಯಾವ್ರಣ್ಣ? ನಗರ್ಲಿ ಅವರು. ಇಷ್ಟು ಜನನ ನಮ್ಮ ನಮ್ಮ ಊರಲ್ಲಿ ನಾವು ನೆಂಬಿ ಹರೀಶನ್ನ, ಚಿಕ್ಕಣ್ಣನ, ಮಾಳವಂಡಿ ಜಾವ್ರಿನ ಇವ್ರು ನೆಂಬಿ ರೈತರು ನಾವು ಭತ್ತ ತುಂಬೋಣ. ಭತ್ತ ತುಂಬಿದ್ಮೇಲೆ ಇವರು ಮೂರು ವರ್ಷದಿಂದ ದುಡ್ಡ ಕೊಡ್ತೀವಿ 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 ಅಂತ ದಳ್ಳಾಳಿಗಳು ಹೇಳ್ತಿದ್ರು. ನಾವು ರೈತರುಗಳು ಕೇಳಕ ಸುಮ್ಮನಿದ್ದು. ಕೊನೆಯಲ್ಲಿ ಏನಾಯ್ತು, ನಾವು ದಳ್ಳಾಳಿಗಳ ಹಟ್ಟಿ ಮುಂದೆ ಹೋಗಿ ಬೊಯ್ಯಾಕ ಬೊಯ್ ಭಾಷೆಯಲ್ಲಿ ಇನ್ನೊಂದು ಎಲ್ಲ ರೈತರು ಎರಿಕ ಬೊಯ್ಯ ಕರಿಕಂಡ್ರು. ಬೊಯ್ಯ ಕರಿಕಂದ್ಮೇಲೆ ಬನ್ನಿ ನಮಗೆ ಕೊಟ್ಟಿದ್ದಾರೆ ಇಲ್ವೋ ಅನ್ನೋದಕ್ಕೆ ತನಿಖೆ ಮಾಡಕ್ಕೆ ಅಂತಾನೆ ಮಿಲ್ಲಿಗೆ ಬಂದು ಒಂದಿನ ನಾನು ಹರೀಶ ಎಲ್ಲ ಬಂದು ಹರೀಶ ಹೋದ. ಹರೀಶನಿಗೆ ಈ ಸಾಹುಕಾರ ಕಾರ್ ಹತ್ಸಕ್ಕೆ ಮಾಡಿ, ಬೇಕಾದ್ರೆ ಅಲ್ಲಿ ಸಿ ಸಿ ಕ್ಯಾಮ್ರಾ ಫುಟೇಜ್ ಇದೆ, ಅದಿಷ್ಟೇ ತಾರೀಕು ಅಂತ ನನಗೆ ಗಮನದಲ್ಲಿಲ್ಲ. ಅವತ್ತೇ ಹೋಗಿ ಅವರು ಹರೀಶನ್ ಮೇಲೇನೆ ಎಫ್ ಐ ಆರ್ ಮಾಡವ್ರೆ ನರಸೀಪುರ ಸ್ಟೇಷನ್. ತಿರ್ಗಾ ಅದಾದ್ಮೇಲೆ ನಾವು ಹೋಗಿ ನರಸೀಪುರ ಸ್ಟೇಷನ್ ಕಂಪ್ಲೇಂಟ್ನು ಮಾಡಿ ತಿರ್ಗಿ ಇನ್ನೊಂದ್ ದಿನ ಬಂದು ಪ್ರತಿಭಟನೆ ಮಾಡಿದಾಗ ಇನ್ಸ್ಪೆಕ್ಟರ್ ಸಾಹೇಬ್ರು ಮತ್ತೆ ಇವರು ಪೊಲೀಸ್ನವರು ಎಲ್ಲ ಬಂದು ಇಲ್ಲೇನು ಬೇಡಿ ಅಂದಿದ್ದ ರಾಚಗೌಡ, ಮಾಳವಂಡಿ ಜಾವ್ರಿ ಇವರು ಎಲ್ಲ ಕಂಪ್ಲೇಂಟ್ನು ಮಾಡಿ ಆಗದೇಣ. ಆ ಕಂಪ್ಲೇಂಟ್ಗೂ ಸುಧಾ ಪೊಲೀಸ್ನವರು ಸುಧಾ ಬಂದು ಯಾವುದೇ ರೆಸ್ಪಾನ್ಸಿಬಿಲಿಟಿ ಇವರು ಪೊಲೀಸ್ ಸ್ಟೇಷನ್ ಕರೆಸಿ ನಮ್ಮ ರೈತರನ್ನ ಯಾವ್ದು ಕೊಟ್ಟಿಲ್ಲ. ಅದಕ್ಕೆ ಇವತ್ತು ಬಂದು ಅವ್ರನ್ನೇ ಅಡ್ಡ ಹಾಕಿದೋಣ. ಇದು ಸತ್ಯವಾದ ಘಟನೆ.
ಎಷ್ಟು ಹಾಕಿದ್ದಾರೆ ಭತ್ತ?
ಭತ್ತ ಸುಮಾರು ಅಣ್ಣ ಒಬ್ಬೊಬ್ಬ ದಳ್ಳಾಳಿಗೆ, ಇದು ರೈತರು ರೈತರದು ಭತ್ತ ದಳ್ಳಾಳಿಗೆ ಹರೀಶ್ರಿಗೆ ಒಂದ್ ಮೂವತ್ ಲಕ್ಷ, ರಾಚೇಗೌಡ್ರಿಗೆ ಒಂದ್ ಹದಿನೆಂಟು ಲಕ್ಷ, ಮಾಳವುಂಡಿ ಜವರಿಗೆ ಒಂದ್ ಇಪ್ಪತ್ತು ಲಕ್ಷ, ನಿಮ್ದು ಎಷ್ಟಣ್ಣ? ಇವ್ರದ್ದು ಒಂದ್ ಐವತ್ ಲಕ್ಷ. ನಿಮ್ದು ಎಷ್ಟ ಗೌಡ್ರೆ?
ನಮ್ದು ಎಪ್ಪತ್ತೆಂಟು
ಎಪ್ಪತ್ತೆಂಟು ಲಕ್ಷನಾ?
ಎಪ್ಪತ್ತೆಂಟು ಲಕ್ಷ.
ಎಪ್ಪತ್ತೆಂಟು ಲಕ್ಷ. ಈ ರೀತಿ ದುಡ್ಡುಗಳನ್ನ ಇವರು ದೌರ್ಜನ್ಯ ಮಾಡ್ಕೊಂಡು ಮೂರು ವರ್ಷದಿಂದ ರೈತನ ಸಂಕಷ್ಟಕ್ಕೆ ಸಿಕ್ಕಾಕೋರೆ.
ಮುಂದೆ ನಿಮ್ಮ ನಡೆ ಏನು ಈಗ?
ನಾವು ಇನ್ನೇನು ಎರಡು ವರ್ಷದಿಂದ ವ್ಯಾಪಾರ, ಮೂರು ವರ್ಷದಿಂದ ವ್ಯಾಪಾರನೇ ಮಾಡಿಲ್ಲ ಸ್ವಾಮಿ.
ಮುಂದಿನ ನಡೆ ಏನು ಇಲ್ಲ ಅಣ್ಣ, ಎಲ್ಲರಿಗೂ ಹೇಳಿವಿ ನಾವು, ಇಲ್ಲಿ ಬಂದು ಪ್ರತಿಭಟನೆನೂ ಮಾಡಿವಿ. ಮುಂದೆ ಎಷ್ಟು ಜನ ರೈತರು ನೇಣ ಹಾಕ ಸಾಯ್ತಾರ, ದಳ್ಳಾಳಿಗಳು, ಈ ಓನರು ಎಲ್ಲ ಏನು ಕ್ರಮ, ಮುಂದಿನ ಕ್ರಮ ಏನ್ ಕೈ ತಗೋತದೆ ಸರ್ಕಾರ, ಏನ್ ಬೇಕಾದ್ರೂ ತಗೊಳ್ಳಿ.
ನಾನು ರಂಗಸಮುದ್ರದನು. ನಾನು ನಮ್ಮ ಪಕ್ಕದ ಗ್ರಾಮದ ಹರೀಶ ಅನ್ನೋ ದಲ್ಲಾಳಿಗೆ ನೂರು ಮೂಟೆ ಭತ್ತ ಕೊಟ್ಟಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಭತ್ತ ಕೊಟ್ಟಿರೋದು. ಎರಡ್ ಸಾವಿರದ ಇಪ್ಪತ್ತೆರಡು ಭತ್ತ ಕೊಡ್ಬೇಕಾದ್ರೆ ಅವ್ರು ಹರೀಶ್ ಅವರು ನಾನು ಒಂದು ವಾರಕ್ಕೆ ದುಡ್ಡು ಕೊಡ್ತೀನಿ ಅಂತೇಳಿ ಭತ್ತ ತುಂಬ್ಕೊಂಡಿದ್ರು. ಇಲ್ಲಿವರೆಗೂ ನನಗೆ ಅವ್ರು ದುಡ್ಡು ಕೊಟ್ಟಿಲ್ಲ. ನಾನು ಸುಮಾರು ಸಾರಿ ಹರೀಶ್ ಅವ್ರ ಮನೆ ಹತ್ರ ಬಂದು ಗಲಾಟೆ ಮಾಡಿದೆ. ಗಲಾಟೆ ಮಾಡಿದಾಗ ಈಗ ಒಂದು ಆರು ತಿಂಗಳ ಹಿಂದಾಗ ಹರೀಶ್ ಅವ್ರು ಹೇಳಿದ್ರು, ನಾವು ಇಂಥ ಮಿಲ್ಗೆ ಹಿಂಗೆ ಹೊಡೆದಿದ್ದೀವಿ, ನಮ್ಮ ಹತ್ರ ಸ್ಲಿಪ್ ಇದೆ, ವೇ ಬಿಡಿ ಸ್ಲಿಪ್ಪು, ಸಾಹುಕಾರ ದುಡ್ಡು ಕೊಡ್ತಾರೆ, ಆಗ ಕೊಟ್ಟಾಗ ನಾವು ಕೊಡ್ತೀವಿ ಅಂತ ಹೇಳಿದ್ರು. ನಾವು ಇಲ್ಲಿ ತನಕನೂ ಕೊಡ್ತಾರೆ ಕೊಡ್ತಾರೆ ಅಂತ ಕಾಯ್ಕೊ ಬಂದು ಒಂದು ಆರು ತಿಂಗಳ ಹಿಂದೆ ಒಂದ ಹಿಂದಗಡೆ ನಮ್ಮನ್ನ ಕರ್ಕೊ ಬಂದ್ರು ಹರೀಶ್ ಅವರು. ಹರೀಶ್ ಅವ್ರು ಕರ್ಕೊ ಬಂದಾಗ ನಾವು ಇಲ್ಲೇ ಹಿಂಗೆ ಮಾತುಕತೆ ಆಡ್ದೋ. ಅವ್ರು ಸಾಹುಕಾರರು ಹೊರಗಡೆ ಕರ್ಕೊಂಡು ಏನ್ ಮಾಡಿದ್ರು, ನಿಂದ ಏನಾಯ್ತಪ್ಪ, ನಿನ್ ಪೇಮೆಂಟ್ ನಾವು ಕೊಡ್ತೀವಿ ಅಂದ್ರೆ ಕೊಡ ಪೂರ್ತಿ ಕೊಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಕೊಡ್ತೀವಿ ಅಂತ ಹೇಳಿ ಆರು ತಿಂಗಳ ಗಂಟ ನಿಮ್ಗೆ ಕೊಡ್ತೀವಿ ಅಂತ ಹೇಳಿ ಚೆಕ್ ಹಾಕಿ ಚೆಕ್ ಹಾಕಿ ಕೊಟ್ರು. ನಾವು ಹೆಂಗ ಚೆಕ್ ಹಾಕಿ ಕೊಟ್ಟಿದ್ರೆ ಒಂದಿನ ಹೆಚ್ಚು ಕಮ್ಮಿ ಸ್ವಲ್ಪ ದುಡ್ಡೆಲ್ಲ ಈಸ್ಕೊಳ್ಳುವ, ದುಡ್ಡು ಬರುತ್ತೆ ಅಂತ ಹೇಳಿ ಕಾಯ್ದೋ. ಈಗ ಹರೀಶ್ ಅವ್ರು ಏನ್ ಹೇಳ್ತಾರೆ, ಚೆಕ್ ತಗೊಂಡು ಹೋಗ್ಬಿಟ್ಟು ಬ್ಯಾಂಕ್ ಕೊಟ್ರೆ ಚೆಕ್ ಅಲ್ಲೇ ಚೆಕ್ ಬೌನ್ಸ್ ಆಗ್ತಾ ಇದೆ, ಅಕೌಂಟ್ ದುಡ್ಡಿಲ್ಲ ಅಂತ ಹರೀಶ್ ಅವ್ರು ಹೇಳ್ತಿದ್ದಾರೆ. ಮತ್ತೆ ಈಗ ಒಂದು ಹದಿನೈದು ದಿನದ ಹಿಂಭಾಗ ಬಂದು ಹದಿನೈದು ಹಿಂದೆ ಹಿಂದಗಡೆ ಬಂದಾಗ ನಾವು ಇಲ್ಲೇ ಬಂದು ಇದೇ ರೀತಿ ಕೇಳುವ ಏನಾಗಿದೆ, ಇಲ್ಲ ಹರೀಶ್ ಅವ್ರು ಸುಳ್ಳು ಹೇಳ್ತಾ ಇದ್ರು ಅಥವಾ ಮಿಲ್ಲವರು ದುಡ್ಡು ಕೊಟ್ಟಿಲ್ವೋ, ಏನು ಸಮಸ್ಯೆ ಅಂತ ಕೇಳುವ ಅಂತ ಬಂದು ಕೇಳುವ ಅಂತ ಬಂದಾಗ ಪೊಲೀಸ್ನವ್ರು ಬಂದ್ರು. ಪೊಲೀಸ್ನವ್ರು ಬಂದು ಏನ್ ಮಾಡಿದ್ರು, ನೋಡಪ್ಪ ಇಲ್ಲಿ ನೀವು ರೈಸ್ ಮಿಲ್ ಹತ್ರ ಯಾರು ಇರಬೇಡಿ, ಇಲ್ಲಿ ಬಂದು ನೀವೇನು ಗಲಾಟೆ ಮಾಡಬೇಡಿ, ಬಂದು ನೀವು ಸ್ಟೇಷನ್ ಬನ್ನಿ, ಸ್ಟೇಷನ್ ಬಂದು ನಿಮ್ದು ಏನು ಸಮಸ್ಯೆ ಅದ ದಾಖಲಾತಿ ಸಹಿತ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾವು ಏನು ಏ ಬಿಡ್ ಚೀಟಿ ನಮ್ಗೆ ಕೊಟ್ಟಿದ್ರ ಆ ಚೀಟಿ ಸಹಿತ ಜೆರಾಕ್ಸ್ ಮಾಡಿ ಅಟ್ಯಾಚ್ ಮಾಡಿ ನಾವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ವಿ.
ನೀವು ವಿಡಿಯೋದವ್ರ ನೀವು ವಿಡಿಯೋದವ್ರ
ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ವಿ.
ತೋರ್ಸಿ ನಿಮ್ಗೆ ಯಾತಿದ್ದ ನಿಮ್ಗೆ ಯಾತಿಗೆ ಮಗ, ನಿಮ್ಗೆ ಯಾತಿಗೆ ಅಲ್ಲ, ನಿಮ್ಗೆ ಯಾತಿಗೆ ಹೇಳು, ನಿಮ್ಗೆ ಎದ್ಕಂತ ಹೇಳು.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಇವತ್ತಿನವರೆಗೂ ಕೂಡ ಅವ್ರು ಏನು ಎತ್ತಂತ ನಮ್ಗೆ ಪೊಲೀಸ್ ಸ್ಟೇಷನ್ ಇಂದ ಆಗ್ಲಿ ಇಲ್ಲಿಂದ ಆಗ್ಲಿ ನಮ್ಗೇನು ರೆಸ್ಪಾನ್ಸ್ ಮಾಡಿಲ್ಲ.
ಈಗ ನೀನ್ ಬರೋದೆಲ್ಲ ತಂದೆ
ಈಗ ನಾನು ಹರೀಶ್ ಅವ್ರಿಗೆ ನೂರು ಚಿಲ್ಲರೆ ಭತ್ತ ತುಂಬಿದ್ದೀನಿ. ಹೆಚ್ಚಿಗೆ ನಾನು ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ನನಗೆ ದುಡ್ಡು ಕೊಡ್ಬೇಕು. ಕಂಪ್ಲೇಂಟ್ ಕೊಟ್ಟಕ್ಕೆ ಪೊಲೀಸ್ನವ್ರು ಏನು ಮಾಡ್ತಾ ಇಲ್ಲ, ಮತ್ತೆ ಮಿಲ್ಲವ್ರು ಏನು ರೆಸ್ಪಾನ್ಸ್ ಮಾಡ್ತಿಲ್ಲ. ಅದಕ್ಕೆ ನಾವು ಹರೀಶ್ ಅವರ ಆಗಾಗೆಲ್ಲ ನಮ್ಗೆ ದುಡ್ಡು ಕೊಡೋದು ಇಟ್ಕೊಂಡಿದ್ವಿ. ಈಗ ಅವ್ರು ಇಲ್ಲಿಗೆ ಮಿಲ್ಲದ್ರೆ ನಮ್ಗೆ ಕರ್ಕೊಂಡು ಬೈತಾರೆ.